ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ತೋರಿಸ್ತಾ ಇರೋದು ಖಾರದ ಪುಡಿ. ಇದು ನಾನ್ ವೆಜ್ಜು ಮತ್ತು ವೆಜ್ಗೆ ಯೂಸ್ ಆಗುತ್ತೆ. ಇದು ತುಂಬ ಟೇಸ್ಟ್ ಕೊಡುತ್ತೆ. ಇದಕ್ಕೆ ಬೇಕಾಗಿರೋ ವಸ್ತು ನೋಡೋಣ. ಅರ್ಧ ಕೆಜಿ ನಾನು ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಅರ್ಧ ಕೆಜಿ ಒಣಮೆಣ್ಸಿನ್ಕಾಯಿಗೆ 50 ಗ್ರಾಮ್ ಮೆಣಸು, 50 ಗ್ರಾಮ್ ಮೆಣಸು ಮತ್ತು 50 ಗ್ರಾಮ್ ಚಕ್ಕೆ ಲವಂಗ ಮತ್ತು 50 ಗ್ರಾಮ್ ಸೋಂಪು ಕಾಳು, ಒಂದು ಅರಿಶಿಣದ ಬೋರ್ಡ್ ತಗೊಂಡಿದ್ದೀನಿ. ಇದನ್ನು ಹುರ್ಕೊಳ್ಳೋಣ. ಸ್ವಲ್ಪ ಹುರಿದ್ರೆ ಸಾಕಿದು, ಜಾಸ್ತಿ ಹುರಿಯೋದೇನು ಬೇಡ. ನೋಡಿ, ಇದಾಗಿದೆ. ನೆಕ್ಸ್ಟು ಚಕ್ಕೆ ಲವಂಗ ಹುರ್ಕೊಬೇಕು. ಇದನ್ನೂ ಅಷ್ಟೇ ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಸ್ವಲ್ಪ ಬಿಸಿ ಆದರೆ ಸಾಕಿದು. ನೋಡಿ, ಇದಾಗಿದೆ. ನೆಕ್ಸ್ಟು ನಾವು ಸೋಂಪು ಕಾಳು ಬಿಸಿ ಮಾಡಬೇಕು. ಇದು ಅಷ್ಟೇ ಸ್ವಲ್ಪ ಹುರಿದ್ರೆ ಸಾಕು ಇದನ್ನು. ನೋಡಿ, ಇದು ಹುರಿವಾಗಲೇ ಗ್ರೀನ್ ಕಲರ್ ನೋಡಿ ಈ ಥರ ಬಂದಿದೆ ನೋಡಿ. ಮತ್ತು ಒಣಮೆಣ್ಸಿನ್ಕಾಯಿ ಇದು ಹುರಿಯುವಾಗ ಒಂದು ಸ್ವಲ್ಪ ಘಾಟಾಗುತ್ತೆ. ಬೇಕು ಅಂದರೆ ಒಂದು ಸ್ಪೂನ್ ಎಣ್ಣೆ ಹಾಕೊಳ್ರಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇದು ಆಗಿದೆ ನೋಡಿ. ಇದನ್ನು ನೋಡಿ ಈ ಥರ ಮಿಕ್ಸ್ ಮಾಡಬೇಕು. ನಾನು ಕೈಯಾಗೆ ಮಿಕ್ಸ್ ಮಾಡ್ತಿದ್ದೀನಿ. ಬೇಕು ಅಂದರೆ ನೀವು ಸ್ಪೂನ್ ತಗೊಂಡು ಮಿಕ್ಸ್ ಮಾಡ್ಬೋದು. ಮಿಕ್ಸ್ ಮಾಡ್ದಾದಮೇಲೆ ಇದನ್ನು ಪುಡಿ ಮಾಡಿಸ್ಬೇಕು. ನೋಡಿ, ಈ ಥರ ಪುಡಿ ಮಾಡಿಸಿದ್ರೆ ನೋಡಿ ಈ ಥರ ಬರುತ್ತೆ. ಇದು ವೆಜ್ಜು ಮತ್ತು ನಾನ್ ವೆಜ್ಗೆ ತುಂಬ ಯೂಸ್ ಆಗುತ್ತೆ. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.